Hi all, welcome back my YouTube channel Ruchi Saviruchi. ಹೇಗಿದ್ದೀರ ಎಲ್ಲರೂ? ಸೊ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಬೋಂಡ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಿದ್ದೀನಿ. ಕ್ರಿಸ್ಪಿಯಾಗಿ, ಸ್ಪೈಸಿಯಾಗಿ ಈ ಮಳೆಗಾಲಕ್ಕೆ ಚಳಿಗಾಲಕ್ಕೆ ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ಇದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಸಹ ಕ್ಲಿಕ್ ಮಾಡಿ. ನೀವು ವಿಡಿಯೋ ನೋಡಿನೂ ನೀವು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ನಾವು ವಿಡಿಯೋ ಮಾಡಿದ್ದು ವೇಸ್ಟ್ ಆಗುತ್ತೆ. ಯಾಕಂದರೆ ನಂಗೆ ಇಲ್ಲಿ ತನಕ ಒಂದು ತರ್ಟಿ ಸಬ್ಸ್ಕ್ರೈಬರ್ ಸಹ ಆಗಿಲ್ಲ. ಸೊ ನಾವು ಎಷ್ಟೊಂದೆಲ್ಲ ವೀಡಿಯೋ ಮಾಡ್ತೀವಿ, ಒಂದು ಅವರ್ ಆಗೋದನ್ನು ಎರಡು ಅವರ್ ಆಗುತ್ತೆ ನಾವೆಲ್ಲ ವೀಡಿಯೋ ಮಾಡಿಕೊಂಡು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಎಲ್ಲ ಮಾಡೋದಕ್ಕೆ. ಸೊ ನೀವು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಪ್ಲೀಸ್, I am request ಅಂತಲೇ ಅಂದ್ಕೊಳ್ಳಿ. ನಾನಿವತ್ತು ಈರುಳ್ಳಿ ಬೋಂಡ ಮಾಡೋದಕ್ಕೆ ಒಂದು ನಾನ್ನೂರು ಗ್ರಾಮಷ್ಟು ಕಡಲೆ ಹಿಟ್ಟನ್ನು ಈ ರೀತಿ ಜರಡಿ ಹಿಡಿದು ತಗೊಂಡಿದ್ದೀನಿ. ನಾನ್ನೂರು ಗ್ರಾಮ್ ಆದರೆ ನಮಗೆ ಸಾಕಾಗುತ್ತೆ. ಮತ್ತು ಮೀಡಿಯಮ್ ಸೈಜಿನ ಒಂದು ಐದು ಈರುಳ್ಳಿನ ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಮಗೆ ನಾನ್ನೂರು ಗ್ರಾಮ್ಗೆ ಒಂದು ಐದು ಈರುಳ್ಳಿ ಆದರೆ ಸಾಕಾಗುತ್ತೆ. ಸೊ ನಾವು ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೊಬೇಕು. ಮತ್ತು ಒಂದಿಡೀ ಕೊತ್ತಂಬರಿ ಸೊಪ್ಪನ್ನು ಸಹ ಈ ರೀತಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಒಂದು ಹತ್ತು ಹಸಿಮೆಣಸಿನ್ಕಾಯನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ನಾನು ಸ್ವಲ್ಪ ಚಿಲ್ಲಿ ಪೌಡರು ಸೇರಿಸೋದ್ರಿಂದ ನಿಮಗೆ ಒಂದು ಹತ್ತು ಮೆಣಸಿನ್ಕಾಯಿ ಆದರೆ ಈ ರೀತಿ ಸಣ್ಣದಾಗಿ ಹಚ್ಕೊಂಡ್ರೆ ಸಾಕಾಗುತ್ತೆ. ಮತ್ತು ಒಂದಿಡೀ ಪುದೀನ ಸೊಪ್ಪನ್ನು ಸಹ ಈ ರೀತಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಒಂದು ನಾಲ್ಕರಿಂದ ಐದು ರೆಕ್ಕೆಯಷ್ಟು ಕರಿಬೇವಿನ ಸೊಪ್ಪನ್ನು ಸಹ ನಾನು ಈ ರೀತಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ತಗೊಂಡಿರೋ ಕಡಲೆ ಹಿಟ್ಟಿಗೆ ನಾನು ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಇದಕ್ಕೆ ಸೇರಿಸ್ತಿದ್ದೀನಿ. ಅರ್ಧ ಸ್ಪೂನ್ ಉಪ್ಪಾದರೆ ಸಾಕಾಗುತ್ತೆ. ನೀವು ರುಚಿಗೆ ನೋಡಿಕೊಂಡು ಸೇರಿಸಿ. ಒಂದು ಕಾಲು ಸ್ಪೂನಷ್ಟು ಚಿಲ್ಲಿ ಪೌಡರ್ನು ಸಹ ನಾನು ಈ ರೀತಿ ಸೇರಿಸ್ತಿದ್ದೀನಿ. ಮತ್ತು ಅಜ್ವಾನ ಅಂತಾರಲ್ವ, ಇದನ್ನು ಸಹ ನಾನು ಒಂದು ಸ್ಪೂನಷ್ಟು ಕೈಯಲ್ಲೇ ಕ್ರ್ಯಾಶ್ ಮಾಡಿ ಸೇರಿಸ್ತಿದ್ದೀನಿ. ಬಜ್ಜಿ ಬೋಂಡ ಎಲ್ಲ ಸ್ವಲ್ಪ ಗ್ಯಾಸ್ಟ್ರಿಕ್ ಇರುತ್ತೆ, ಸೊ ನೀವು ಅಜ್ವಾನ ಸೇರಿಸೋದ್ರಿಂದ ನಿಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಇರೋಲ್ಲ. ಇದನ್ನು ಸಹ ಒಂದು ಸ್ಪೂನ್ ಆಗೋಷ್ಟು ನೀವು ಕೈಯಲ್ಲಿ ಕ್ರ್ಯಾಶ್ ಮಾಡಿ ಸೇರಿಸ್ಕೊಳ್ಳಿ. ಇದ್ದರೆ ಸೇರಿಸ್ಕೊಳ್ಳಿ, ಇಲ್ದಿದ್ರೂ ನಡೆಯುತ್ತೆ ನಮಗೆ. ಪೌಡ್ರ್ ಸೇರಿಸಲ್ಲ ಅಂದರೆ ಇನ್ನೊಂದೆರಡು ಹಸಿರು ಮೆಣಸಿನ್ಕಾಯಿನೇ ಹಾಕ್ಕೊಳ್ಳಿ. ನಾವು ಸೋಡಾನು ಸಹ ಒಂದು ಕಾಲು ಟೀ ಸ್ಪೂನಷ್ಟು ಸೇರಿಸ್ಕೊಳ್ತಾ ಇದ್ದೀವಿ. ನೀವು ಬಜ್ಜಿ ಬೋಂಡಗೆ ಸೋಡಾನ ಸೇರಿಸ್ಕೊಳ್ಳೋದ್ರಿಂದ ನಿಮಗೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಮತ್ತು ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ ಮತ್ತು ಹಸಿರು ಮೆಣಸಿನ್ಕಾಯಿನೂ ಸಹ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಮತ್ತು ನಾವು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಒಂದು ಐದು ಈರುಳ್ಳಿ, ಅದನ್ನು ಸಹ ಇದಕ್ಕೇ ಸೇರಿಸ್ತಾ ಇದ್ದೀನಿ. ಮತ್ತು ನಾನು ಪುದೀನ ಮತ್ತು ಕರಿಬೇವಿನ ಸೊಪ್ಪು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಲ್ವ, ಅದನ್ನು ಸಹ ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ. ಎಲ್ಲನೂ ಸೇರಿಸ್ಕೊಂಡು ಈ ರೀತಿ ಕೈಯಲ್ಲಿ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಆಗೋ ಆ ಥರ ಒಂದು ಕಡೆಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಲ ಈ ರೀತಿ ಕೈಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ, ಒಂದೇ ಸಲ ನೀರು ಸೇರಿಸೋದಕ್ಕೆ ಹೋಗಬೇಡಿ, ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ನೀವು ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ.
ನೀವು ಒಂದೇ ಸಲ ನೀರನ್ನು ಸೇರಿಸ್ಕೊಂಡ್ರೆ ಕೆಲವೊಂದು ಸಲ ತೆಳುವಾಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಆ ರೀತಿ ತೆಳುವಾಗಿದೆ ಅಂದರೆ ಅದಕ್ಕೆ ಇನ್ನೊಂದು ಸ್ವಲ್ಪ ನೀವು ಹಸಿಟ್ಟನ್ನು ಸೇರಿಸ್ಕೊಂಡ್ರೆ ಸರಿಯಾಗುತ್ತೆ. ಈ ರೀತಿ ನೀಟಾಗಿ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಒಂದು ಸಲ ಉಪ್ಪು ಖಾರ ಹೇಗಿದೆ ಅನ್ನೋದನ್ನು ನೀವು ಈಗಲೇ ಟೇಸ್ಟ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ಕಲಸಿದ್ದಾದಮೇಲೆ ಒಂದು ಐದರಿಂದ ಹತ್ತು ನಿಮಿಷನಾದರೂ ಇದನ್ನು ಮ್ಯಾರಿನೇಟ್ ಆಗೋದಕ್ಕೆ ಬಿಡಬೇಕು. ಆಗಲೇ ನಿಮಗೆ ಬೋಂಡ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಮಿಕ್ಸ್ ಮಾಡಿದಾದಮೇಲೆ ಒಂದು ಸಲ ಈ ರೀತಿ ಕೈಗೆ ತೆಗೆದು ನೋಡಿ, ನಿಮಗೆ ಬೋಂಡ ಹಾಕೋದಕ್ಕೆ ನೀಟಾಗಿ ಬರ್ತಾ ಇದೆಯಾ ಇಲ್ವಾ ಅಂತ ಒಂದು ಸಲ ಚೆಕ್ ಮಾಡಿ. ಏನಾದರೂ ಸಾಲಿಲ್ಲ ಅಂದರೆ ಒಂದು ಸಲ ಈಗಲೇ ನೀವು ಹಾಕ್ಕೋಬೇಕಾಗುತ್ತೆ. ಮ್ಯಾರಿನೇಟ್ ಮಾಡೋದಕ್ಕೆ ಟೈಮ್ ಇಲ್ಲ ಅಂದರೆ ನೀವು ಒಂದೆರಡು ನಿಮಿಷ ಫ್ರಿಜ್ಜಲ್ಲಿ ಇಟ್ಟರೂ ನಿಮಗೆ ಸಾಕಾಗುತ್ತೆ. ಈಗ ನಾವು ಸ್ಟೌವನ್ನು ಆನ್ ಮಾಡಿ ಅದ್ರ ಮೇಲೆ ಬಾಣಲಿ ಇಟ್ಟು ನಾನು ಅರ್ಧ ಕೆ ಜಿಯಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಅರ್ಧ ಕೆ ಜಿಯಷ್ಟು ಎಣ್ಣೆ ಆದರೆ ಚೆನ್ನಾಗಿರುತ್ತೆ. ಸೊ ನಾವು ಎಣ್ಣೆಯಲ್ಲಿ ಹಾಕ್ಕೊಂಡು ಈ ರೀತಿ ನೀಟಾಗಿ ಒಂದೇ ಸಲ ಒಂದೊಂದಾಗಿ ಒಂದೊಂದಾಗಿ ಎಣ್ಣೆಗೆ ಸೇರಿಸ್ಕೊಳ್ತಾ ಹೋಗಬೇಕಾಗುತ್ತೆ. ನೋಡಿ, ನೀವು ಬೋಂಡ ಪರ್ಫೆಕ್ಟಾಗಿ ಕಲಸಿದ್ರೆ ಈ ರೀತಿ ಪರ್ಫೆಕ್ಟಾಗಿ ಬರುತ್ತೆ ನಮಗೆ.
ನೀವೊಂದು ಅರ್ಧ ಕೆ ಜಿಯಷ್ಟು ಎಣ್ಣೆನ ಸೇರಿಸ್ಕೊಂಡ್ರೆ ನಿಮಗೆ ಒಂದು ಸಲಕ್ಕೆ ಏನಿಲ್ಲ ಅಂದರೂ ಹತ್ತರಿಂದ ಹದಿನೈದು ಬೋಂಡನ ನೀವು ಈ ರೀತಿ ಸೇರಿಸ್ಕೋಬೋದು. ನೂರು ಗ್ರಾಮ್ ಹಸಿಟ್ಟಲ್ಲಿ ನೀವು ಮಾಡಿದ್ರೆ ಏನಿಲ್ಲ ಅಂದರೂ ಮೂವತ್ತರಿಂದ ಮೂವತ್ತೈದು ಬೋಂಡ ಆಗುತ್ತೆ ನಿಮಗೆ. ಎಲ್ಲನೂ ಸೇರಿಸ್ಕೊಂಡು ಒಂದು ಹತ್ತು ಸೆಕೆಂಡು ಹಾಗೆ ಬಿಟ್ಟು ಮತ್ತು ನೀವು ಬೋಂಡ ತೆಗಿತೀವಲ್ಲ, ಆ ಜಾಲರ ಸಹಾಯದಿಂದ ಈ ರೀತಿ ಆ ಸೈಡು ಈ ಸೈಡು ಈ ಸೈಡು ಈ ರೀತಿ ತಿರುಗಿಕೊಂಡು ನೀವು ಇದನ್ನು ಮಿಕ್ಸ್ ಮಾಡ್ಕೊಂಡು ಮಾಡಿಕೊಂಡು ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ನಿಮಗೆ ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು. ನೋಡಿ, ಈ ಥರ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ನೀವು ಇದನ್ನು ಫ್ರೈ ಮಾಡಿಕೊಂಡು ಈಗ ಇದನ್ನು ನೀವು ಆ ಜಾಲರ ಸಹಾಯದಿಂದ ತೆಗಿಬೇಕಾಗುತ್ತೆ.
ನಾನೊಬ್ಬಳೇ ವೀಡಿಯೋ ಮಾಡ್ಕೊಳ್ಳೋದ್ರಿಂದ ತೆಗಿಯೋದು ಸ್ವಲ್ಪ ಕಷ್ಟ ಆಯಿತು. ನೀವು ಈ ರೀತಿ ಎಲ್ಲನೂ ಜಾಲರ ಸಹಾಯದಿಂದ ನೀಟಾಗಿ ತೆಗೆದು ಒಂದು ಟಿಶ್ಯೂ ಪೇಪರ್ ಏನಾದರೂ ಒಂದು ಪ್ಲೇಟ್ ಮೇಲೆ ಹಾಕ್ಕೊಂಡು ಅದ್ರ ಮೇಲೆ ಇದನ್ನು ಹಾಕಿ, ಯಾಕೆಂದರೆ ಏನಾದರೂ ಎಕ್ಸ್ಟೆನ್ಷನ್ ಆಯಿಲ್ ಎಕ್ಸ್ಟ್ರಾ ಇದ್ದರೆ ಅದು ನೀಟಾಗಿ ಎಳ್ಕೊಂಡಿರುತ್ತೆ. ಸೊ ನಿಮಗೆ ಪೇಪರ್ ಮೇಲೆ ಹಾಕೋದು ಸ್ವಲ್ಪ ಬೆಸ್ಟು. ಎಲ್ಲನೂ ತೆಗೆದು ಈ ರೀತಿ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಸರ್ವ್ ಮಾಡ್ಬೋದು. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.
ಇವತ್ತು ಬೋಂಡನ ಮುದ್ದೆ ಜೊತೆಗೆ ಮತ್ತು ಬೇಳೆ ತರಕಾರಿ ಹಾಕಿ ಸಾಂಬಾರು ಮಾಡಿ ಮುದ್ದೆ ಜೊತೆಗೆ ಬೋಂಡ ಮಾಡಿದ್ದೆ. ತುಂಬಾ ಟೇಸ್ಟಿಯಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ.